Vijayendra ವಿರುದ್ಧ ಮತ್ತೊಂದು ಸುತ್ತಿನ ಸಮರವನ್ನ ಸಾರೋದಕ್ಕೆ ರೆಬಲ್ಸ್ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಶಾಸಕ ಯತ್ನಾಳ್ ಇವತ್ತು ಭೇಟಿಯನ್ನ ಕೊಟ್ಟಿದ್ರು. ಯತ್ನಾಳ್ ನೋಡಿ ಅಲ್ಲಿದ್ದಂತ ವಿಜಯೇಂದ್ರ ಅಭಿಮಾನಿಗಳು ಜೈ ವಿಜಯೇಂದ್ರ ಅಂತ ಘೋಷಣೆಗಳನ್ನ ಕೂಗಿದ್ದಾರೆ. ಜೈ ವಿಜಯೇಂದ್ರ, ಜೈ BSY ಅಂತೆಲ್ಲ ಘೋಷಣೆಯನ್ನ ಕೂಗಿದ್ದಾರೆ. ಜೈ ವಿಜಯೇಂದ್ರ ಅಂತ ಹೇಳ್ತಾ ಇದ್ದಂಗೆ ಅಲ್ಲಿದ್ದಂತ ಯತ್ನಾಳ್ ಸೈಲೆಂಟ್ ಆಗಿದ್ರು. ಮಾಧ್ಯಮಗಳಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಯತ್ನಾಳ್. ಯಾಕಂದ್ರೆ ಮಾಧ್ಯಮದವ್ರು ನೋಡಿದ್ರೆ ಬಹಿರಂಗವಾಗೇ ತಮ್ಮ ಪಕ್ಷದವರ ವಿರುದ್ಧ, ಅದರಲ್ಲೂ ಪೂಜ್ಯ ತಂದೆ ಮಗ ಅಂತೆಲ್ಲ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ ವಿರುದ್ಧ ಸಾಕಷ್ಟು ವಾಕ್ಸಮರ ಮಾಡ್ತಾ ಇದ್ರು. ಆದ್ರೆ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಪೂಜೆಗೆ ಅಂತ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಅಭಿಮಾನಿಗಳು ಜೈ ವಿಜಯೇಂದ್ರ, ಜೈ ಯಡಿಯೂರಪ್ಪ ಅಂತ ಘೋಷಣೆ ಕೂಗಿದ್ರು ಮಾತ್ರ ಮಾಧ್ಯಮದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ.
ಮರಿಗರ್ಜನೆ ಜೈ ವಿಜಯೇಂದ್ರ ಅವ್ರಿಗೆ, ಜೈ BSY, ಜೈ BSY, ಜೈ ವಿಜಯೇಂದ್ರ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಆಲ್ರೆಡಿ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ ರಿಪೋರ್ಟರ್ ಆನಂದ್. ಆನಂದ್, ಪ್ರತಿ ಹಂತದಲ್ಲೂ ಚಾಮುಂಡಿ ಬೆಟ್ಟಕ್ಕೆ ಬಂದು ಪೂಜೆಯನ್ನ ಮಾಡಿಸ್ತಾ ಇದ್ರು ರೆಬಲ್ಸ್ ಟೀಮ್, ಅದರಲ್ಲೂ ಪ್ರಮುಖವಾಗಿ ಯತ್ನಾಳ್ ಅವರು. ಈಗ ಮೂರನೇ ಹಂತದ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ ವಿಜಯೇಂದ್ರ ವಿರುದ್ಧವಾಗಿ. ಸೊ ಈ ನಿಟ್ಟಲ್ಲಿ ಯಾವ ತರ ವಿಶೇಷ ಪೂಜೆ ಮಾಡಿಸಿದ್ರು, ಮತ್ತೊಂದ್ ಕಡೆ ಒಂದು ಫೈಲ್ ತಂದು ಒಂದು ವಿಶೇಷವಾಗಿ ಪೂಜೆ ಮಾಡಿಸಿದ್ರೆ, ಏನ್ ಫೈಲ್ ಅದು?
ಶರ್ಮಿತಾ, ಏನು ವಿಜಯೇಂದ್ರ ವಿರುದ್ಧ ಅವರು ಸಮರ ಸಾರುವ ಮುನ್ನವೇ ತಾಯಿ ಚಾಮುಂಡೇಶ್ವರಿಯನ್ನ ಆಶೀರ್ವಾದ ಪಡೆದು ಇಲ್ಲಿಂದಲೇ ಸಮರ ಸಾರ್ತೀವಿ ಅನ್ನುವ ಮಾತುಗಳನ್ನ ರೆಬಲ್ಸ್ ಟೀಮ್ನ ನಾಯಕ ಯತ್ನಾಳ್ ಅವರು ಆಡಿದ್ರು. ಇಂದು ಸಹ ಏನು ಈಗಾಗಲೇ ಕೇಂದ್ರ ಶಿಸ್ತು ಸಮಿತಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ಉತ್ತರ ಕೇಳಿರುವಂತದ್ದು. ಈಗ ಸದ್ಯಕ್ಕೆ ತಾಯಿ ಚಾಮುಂಡೇಶ್ವರಿಯ ಮೊರೆ ಹೋಗಿರುವಂತಹ ಯತ್ನಾಳ್ ಅವರು ಒಂದು ಫೈಲ್ ಅನ್ನ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಅದರಲ್ಲಿ ವಿಜಯೇಂದ್ರ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಸಹ ಮಾಡಿದ್ದಾರೆ ಅನ್ನುವಂಥ ಅಂಶ ಗೊತ್ತಾಗಿರುವಂತದ್ದು. ಅಲ್ಲದೆ ಏನು ಕೇಂದ್ರ ಒಂದು ನೋಟಿಸ್ ಅನ್ನ ಕೊಟ್ಟಿತ್ತು ಶಿಸ್ತು ಸಮಿತಿ, ಆ ನೋಟಿಸ್ಗೂ ಸಹ ಉತ್ತರವನ್ನ ಕೊಡೋದ್ರ ಜೊತೆಗೆ ವಿಜಯೇಂದ್ರ ಅವರ ಕುರಿತಾಗಿ ಸಾಕಷ್ಟು ದಾಖಲೆಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಿರುವಂತದ್ದು. ಏನು ಬೆಳ್ಳಂಬೆಳಗ್ಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದವನ್ನು ಪಡೆದಂತ ಯತ್ನಾಳ್ ವಿಶೇಷವನ್ನ ಪೂಜೆಯನ್ನು ಸಲ್ಲಿಸಿ ಒಂದು ಫೈಲ್ ಇಟ್ಟು ಅದಕ್ಕೂ ಸಹ ಪೂಜೆಯನ್ನು ಸಲ್ಲಿಸಿ ಬಳಿಕ ಸುಮಾರು 1,00,001 ರೂಪಾಯಿ ಹಣವನ್ನ ತಾಯಿ ಚಾಮುಂಡೇಶ್ವರಿಯ ಉಂಡಿಗೆ ಹಾಕಿ ವಿಜಯೇಂದ್ರ ವಿರುದ್ಧ ಮತ್ತಷ್ಟು ಸಮರವನ್ನು ಸಾರಿರುವಂತದ್ದು. ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಸಹ ನೀಡಲಿಲ್ಲ, ಮಾಧ್ಯಮದಿಂದ ಅಂತರವನ್ನು ಸಹ ಕಾಯ್ಕೊಂಡ್ರು. ಅಲ್ಲದೆ ಏನು ಯಾವಾಗ ಯತ್ನಾಳ್ ಪೂಜೆ ನಡೆಸಿ ಹೊರಗಡೆ ಬರ್ತಾ ಇದ್ದಂತೆ ವಿಜಯೇಂದ್ರ ಅಭಿಮಾನಿಗಳು ಇಲ್ಲಿ ಜೈ ವಿಜಯೇಂದ್ರ, ಜೈ BSY ಎಂಬ ಘೋಷಣೆಗಳನ್ನ ಕೂಡ ಕೂಗಿದ್ರು. ಅದಕ್ಕೂ ಕೂಡ ಯತ್ನಾಳ್ ಅವರು ರಿಯಾಕ್ಟ್ ಮಾಡದೆ ಇಲ್ಲಿಂದ ತೆರಳಿದ್ರು. Sharmita.
Fine, thank you Anand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.